ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಒಂದು ನಮಸ್ಕಾರ ನಾನಿಲ್ಲಿಗೆ ಮಾಡಿ ನಿಂತಿದ್ದು, ಈ ಟೈಮಿಗೆ ನಮ್ಮ ಪಬ್ಲಿಕ್ TV ರಂಗಣ್ಣನ ಬುಲೆಟಿಂಗ್ ನೋಡಿ ಮಲ್ಕೊಳ್ಳೋ ಹೊತ್ತು. ನೀವೆಲ್ಲ ಇಷ್ಟು ಫುಲ್ ಆ್ಯಕ್ಟಿವ್ ಆಗಿ ಈ ಭಾರತಕ್ಕೆ ಸ್ವತಂತ್ರ ಬಂದಾಗ ಯಾವ ಜೋಶ್ ಇತ್ತು ಹಾಗೆ ಕೂತ್ಕೊಂಡಿದ್ದೀರಿ. ಹಾಗಾಗಿ ಇಂಥ ಟ್ರಸ್ಟ್ಗಳಿಗೆ ಬೆನ್ನೆಲುಬು ನಿಮ್ಮ ತಾಳ್ಮೆ, ನಿಮ್ಮ ಚಪ್ಪಾಳೆ ಮತ್ತು ನಿಮ್ಮ ಪ್ರೆಸೆನ್ಸ್. ಹಾಗಾಗಿ ಇವತ್ತು ನಾವೆಲ್ಲ ಗೆಸ್ಟ್ ಅನ್ನೋಕ್ಕಿಂತ ಆ ನವಚೇತನ ಟ್ರಸ್ಟಿಗೆ ಚೇತನಾ ಶಕ್ತಿಯಾಗಿರೋ ಎಲ್ಲ ಜನತೆಗೆ ನಮಸ್ಕಾರ ಮಾಡ್ತಾ ಉತ್ಪ್ರೇಕ್ಷೆ ಮಾತು ಹೇಳಿದ್ದಲ್ಲ ಸತ್ಯ. ಯಾಕಂದರೆ ಮನುಷ್ಯನಿಗೆ 5 ಬಲ ಇರಬೇಕು. ಒಂದು ಜನಬಲ, ಇನ್ನೊಂದು ತಪೋಬಲ, ಇನ್ನೊಂದು ಗುರುಬಲ, ಇನ್ನೊಂದು ಧನಬಲ. ಈ ಎಲ್ಲ ಬಲಗಳು ಇದ್ದಾಗ ಮಾತ್ರ ಅವನಿಗೆ ಕೆಲಸ ಮಾಡಲಿಕ್ಕೆ. ಇನ್ನೊಂದು ಆಧ್ಯಾತ್ಮ ಬಲ. ಇವತ್ತು ಈ ಎಲ್ಲ ಬಲವೂ ನಮ್ಮ ಸಂತೋಷನ ನವಚೇತನ ಟ್ರಸ್ಟಲ್ಲಿದೆ. ಸುರೇಶಣ್ಣನ ಮದುವೆಯಲ್ಲಿ ಪಾಪ ಅವನು ಬಂದಂಗೆ ಹೇಳ್ದ, ನೀವು ಬರಲೇಬೇಕು ಅಂತ. ನಾನು ಅವನಿಗೆ ಕೇಳಿದೆ, ನಾನು ಪ್ರತಿ ಪ್ರತಿ ವರ್ಷ ನನ್ನ ಫೇಸ್ ಕಟ್ ನೋಡಿ ನೋಡಿ ಊರವರಿಗೆ ಬೋರ್ ಹೊಡೆಯುತ್ತೆ, ಚೇಂಜ್ ಮಾಡಿ ಅಂತ. ಮತ್ತೆ ನಾನು ಮರ್ತೆ ಅದನ್ನು. ಮತ್ತೆ ಸುರೇಶಣ್ಣ ಮತ್ತೆ ಜ್ಞಾಪಕ ಮಾಡಿ ನೀವು ಬರಬೇಕು ಅಂತ. ಇವತ್ತು ಇಲ್ಲಿ ಯಾಕಂದರೆ ನಮ್ಮ ಆಶ್ರಮದಲ್ಲಿ ಇವತ್ತು ದೇವ ಪ್ರಶ್ನೆ ಇತ್ತು, ನಾಳೆ ಮಕರ ಸಂಕ್ರಮಣ, ನಮ್ಮ ಆಶ್ರಮದ ದೈವಗಳಿಗೆ ಆರಾಧನೆ ನಾಳೆ. ಸೊ ಅದರ ವ್ಯವಸ್ಥೆಯಲ್ಲಿದ್ದೆ. ಹಾಗಾಗಿ ಸುರೇಶಣ್ಣ ಏನಾದ್ರು ಹೇಳಿದರೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಯಾಕಂದರೆ ಆಶ್ರಮಕ್ಕೂ ಅವರಿಗೂ ಆ ಮಟ್ಟದ ಸಂಬಂಧದಲ್ಲಿದ್ದಿ. ಮತ್ತು ಈ ಊರು ನನಗೊಂಥರ ತವರು ಮನೆ ಆಗಿದೆ. ಎಷ್ಟು ಸಲ ಬಂದಿದ್ದೀನಿ ಗೊತ್ತಿಲ್ಲ. ಕುಂದಾಪುರದ ಶುರು ಪರಿಚಯ ನಮ್ಮ ರಾಘವೇಂದ್ರ ಶೆಟ್ಟರಿಂದ ಆಗಿದ್ದು. ಅದಾದ ಮೇಲೆ ನಮ್ಮ ಸುಭಾಷ, ನಾನು ಏಕಲವ್ಯ ಅಂತ ಹೇಳೋದು, ಅವನ ಆಶ್ರಮವೂ ಇಲ್ಲೇ ಇದೆ. ಜೊತೆಗೆ ಅದಾದ ಮೇಲೆ ಸುರೇಶಣ್ಣ, ನಮ್ಮ ಕೋಟ ಶ್ರೀನಿವಾಸ ಪೂಜಾರು, ಸರಳ ಸಜ್ಜನಿಕೆಗೆ ಇನ್ನೊಂದು ಸ್ವರೂಪ ಅಂತ ಹೇಳು, ಅವರೆಲ್ಲರಿಂದ ಈ ಊರಿನ ಪರಿಚಯ ನನಗೆ. ಅದಕ್ಕೆ ನಾವು ನಮ್ಮ ಚೇರನ್ನು ಬಿಟ್ಟುಕೊಡ್ತು. ನಾನು ನೀವೆಲ್ಲ ಮಾಡಿದ ಸಾಧನೆಯನ್ನು ಮಾಡಲಿಲ್ಲ.
ಹೇಳ್ತಾರೆ ಗುರುಗಳು ಅವಧೂತರಂತ, ದೂರದಲ್ಲಿದ್ದೀನಿ, ನಿತ್ಯಾನಂದ ಭಗವಾನ್ರ ಕಾಲ ಸಣ್ಣ ಧೂಳಾಗ್ಲಿಕ್ಕೂ ಇನ್ನೂ ಯೋಗ್ಯತೆ ಬರಲಿಲ್ಲ, ಪ್ರಯತ್ನದಲ್ಲಿದ್ದೀನಿ. ಈ ನವಚೇತನ ಟ್ರಸ್ಟ್ ಆಗ್ಬೇಕಾದ್ರೆ ಸಂತೋಷನಿಗೆ ನಾವು ಹೇಳ್ತು, ನೋಡು ಊರಿಗೆ ಅಗತ್ಯ ಇರೋದು, ನಾವೆಲ್ಲ ದೇವಸ್ಥಾನದ ಬಾಗಿಲಿಗೆ ಹೋಗಿ ನಿಂತ್ಕೊಳ್ತೀವಿ, ದೇವರ ಹತ್ರ ಏನು ಕೇಳ್ತೀವಿ? ಒಂದು ಮನೆ, ಇನ್ನೊಂದು ಆರೋಗ್ಯ, ಇನ್ನೊಂದು ಆದಾಯ, ಇನ್ನೊಂದು ಆಧಾರ, ಆತ್ಮಸ್ಥೈರ್ಯ. ಇದೆಲ್ಲ ದೇವರ ಹತ್ರ ಹೋಗಿ ದೇವಸ್ಥಾನದಲ್ಲಿ ಹೆಣ್ಮಕ್ಳು ಎಲ್ಲರೂ ಕೇಳೋದು. ಈಗಿನ ಹೆಣ್ಮಕ್ಳು ಕೇಳ್ಬೋದು, ಅತ್ತೆ ಒಂದು ಮನೆಯಿಂದ ಓಡೋಗ್ಲಿ ಅಂತ, ಅತ್ತೆ ಕೇಳ್ಬೋದು ಸೊಸೆ ಓಡೋಗ್ಲಿ ಅಂತ, ಅದೊಂದು ಎಕ್ಸ್ಟ್ರಾ ಪ್ರೇಯರ್. ಗಂಡ ಹೇಳ್ಬೋದು, ಒಂದು ಸ್ವಲ್ಪ ದಿನ ಆದರೂ ನನ್ನ ಹೆಂಡತಿ ತವ್ರ ಮನೆಗೂ ಹಾಸ್ಪಿಟ್ಲಿಗೆ ಹೋಗ್ಲಿ ಅಂತ. ಈಗಿನ ಪ್ರೆಸೆಂಟ್ ಜನ್ರೇಷನ್ನಿನ ಪರಿಸ್ಥಿತಿ. ನಾವೆಲ್ಲ ಓದಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿಗಷ್ಟೇ ನಮ್ಮ ಗಣಪೇಶ್ ಶೆಟ್ರು ಮತ್ತು ಈಗಷ್ಟೇ ಗ್ರಂಥಾಲಯ ಮಾಡಿದವರು, ಅವರೆಲ್ಲ ದೊಡ್ಡ ದೊಡ್ಡ ಡಿಗ್ರಿ ಮಾಡಿದವರಲ್ಲ. ಅದ್ರ ಮೊದಲು ಕೃಷಿ ಮಾಡಿದವರೊಂದು ವೀಟಿ ತೋರಿಸಿದ್ರಿ. ಅಥವಾ ನಮ್ಮ ನವಚೇತನ ಟ್ರಸ್ಟಿನ ಸಂತೋಷ ಇರ್ಬೋದು. BE, MBA, MBBS ಮಾಡಿ ಮೊನ್ನೆ ಬ್ರಿಗೇಡ್ ರೋಡಲ್ಲಿ ಗಬ್ಬೆದ್ದು ಪಬ್ಬಿಗೆ ಹೋಗಿ ಒಮಿಟ್ ಮಾಡಿ, ಹುಡುಗನನ್ನು ಹಿಡ್ಕೊಳೋನು ಒಮಿಟ್ಟು, ಹುಡುಗಿಯೂ ಒಮಿಟ್ಟು. ಈ ವಿಷ ಕುಡ್ದ ನಾಯಿ ಇರುತ್ತಲ್ಲ, ಟಿಮೆಟ್ ತಿಂದರೆ ಸಾಯೋ ಮೊದಲು ಹೇಗೆ ಮೆಟ್ಲ ಮೇಲೆ ಹೀಗೆ ತಲೆ ಮಲಗಿಸಿರುತ್ತೆ, ಆ ಮಟ್ಟದ ಎಜುಕೇಷನ್ ಇಟ್ಕೊಂಡು ಆ ಮೆಚ್ಯೂರಿಟಿ ಇಲ್ಲದೆ ಬದುಕೋಕ್ಕಿಂತ ಇವರೆಲ್ಲರ ಕಾಲ್ಧೂಳಾಗಿ ಬದುಕುವುದು ಎಷ್ಟೋ ಬೆಟರ್ ಅಂತ ಕಾಣ್ತದೆ. ಯಾಕೆಂದರೆ ಈಗಿನ ಜನ್ರೇಷನಿಗೆ ಅದು ಮೆಸೇಜ್. ನಮಗೆಲ್ಲ ಲಕ್ಷಗಟ್ಟಲೆ ಸಂಬಳ ಇದೆ, ದೊಡ್ಡ ದೊಡ್ಡ ಯೂನಿವರ್ಸಿಟಿಯ ಸರ್ಟಿಫಿಕೇಟ್ ಇದೆ, ಆದರೆ ಯೂನಿವರ್ಸಿಗೆ ನಮ್ಮ ಯಾವ ಮಾರಲ್ ಮೆಸೇಜು ಇಲ್ಲ. ಈ ಸ್ಕೂಲ್ ಪಾಠದಲ್ಲಿ ನಮ್ಮ ಸಂತೋಷನ ಕತೆ, ನಮ್ಮ ಗಣಪೇಶ್ ಶೆಟ್ರ ಕತೆ, ಈಗಿನ ನಿಮ್ಮ ಸರಳವಾದ MLAಯ ಕತೆ, ಇದೆಲ್ಲ ಮಾದರಿ. BR ಶೆಟ್ರ ಕತೆ. ನಾವು ಬರೀ ಕೃಷ್ಣನ ಕತೆ, ರಾಮನ ಕತೆ ನಾವು ನೋಡಿಲ್ಲ, ಆದರೂ ಕೇಳಿದ್ದೀವಿ. ನಿಮ್ಮ ಎದುರುಗಡೆ ಇರೋ ಉದ್ಯೋಗದಲ್ಲಿ ಯಜ್ಞ ಮಾಡಿದವರು BR ಶೆಟ್ಟರಿದ್ದಾರೆ, ಸರಳತೆಯಲ್ಲಿ ಯಜ್ಞ ಮಾಡಿದ್ದ ಸುರೇಶ್ ಅಣ್ಣ ಇದ್ದಾರೆ, ನಿಮ್ಮ ಶ್ರೀನಿವಾಸ್ ಪೂಜಾರಿ ಇದ್ದಾರೆ. ದೇವಸ್ಥಾನದ ಟ್ರಸ್ಟಿಯಾಗಿ ಅಹಂಕಾರ ಇಲ್ಲದೆ, ನನ್ಗೆ ಶಾಕ್ ನಮ್ಮ ಚಂದ್ರಶೇಖರ್ ಶೆಟ್ಟರನ್ನು ನೋಡಿದಾಗ, ಕೊಲ್ಲೂರಿಗೆ ನಾವು ಹೋದಾಗ ಅವ್ರು ಯಾವಾಗಲೂ ಹೇಳಿದೆ, ಈ ಬ್ರಹ್ಮಕಲಶಕ್ಕೆ ನನ್ನನ್ನು ಕರೆದಿದ್ರು. ನಮ್ಮ ಆಶ್ರಮದ ಡಿವೋಟಿಯೇ ಇಲ್ಲಿ ಕಮಿಷನರ್ ಆಗಿದ್ರು ಬಸವರಾಜೇಂದ್ರ. ನಾವು ಬ್ರಹ್ಮಕಲಶಕ್ಕೆ ಹೋಗಿತ್ತು, ಅಲ್ಲಿರೋ ಎಲ್ಲ ಕೆಲಸ ಮಾಡಿದವರಿಗೆ ಬಟ್ಟೆ ಕೊಟ್ಟು ನಮಸ್ಕಾರ ಮಾಡಿ ಬಂದೆ. ಶೆಟ್ರು ಕೇಳಿದ್ರು ಏನು ಅಂತ. ಅಮ್ಮ ಕ್ಷೇಮವಾಗಿದ್ದಾಳೆ ಅಂದರೆ ಈ ಎಲ್ಲ ಕೆಲಸ ಮಾಡಿದವರು ಕಾಳಜಿಯಿಂದ ಅವಳು ಕ್ಷೇಮ ಆಗಿದ್ದಾಳೆ, ನಿಜವಾದ ದೇವಿ ಅಲ್ಲಿ ಇರೋ ಕೆಲಸದವರು.
ಯಾಕೆ ನಾವ್ಯಾರೂ ಅವರಿಗೆ thanks ಹೇಳಲ್ಲ. ಈಗ ಸನ್ಮಾನ ಮಾಡಿದ್ದೊಂದು ಹುಡುಗಿಗೆ ಸನ್ಮಾನ ಮಾಡಿದೆ, ಅದರಲ್ಲೊಂದು ಮಾರಲ್ ಮೆಸೇಜ್ ಇತ್ತು. ನಾವೆಲ್ಲ ರಾಮನ ಪ್ರತಿಷ್ಠೆ ಮಾಡಿದ್ವಿ, ರಾಮನಿಗೆ ಕಾಟ ಕೊಡದೆ, ಅವನನ್ನು ಕಾಲು ಎಳಿದೆ, ಹೆಜ್ಜೆ ಹೆಜ್ಜೆಗೂ ಅವನ ಹೆಜ್ಜೆ ಜೊತೆಗೆ ನಿಂತ ಧರ್ಮಕ್ಕೆ. ಈಗಿನ ಹೆಂಡತಿಯರ ಥರ ನೀನು ಆಸ್ತಿ ಇಲ್ಲ ಅಂದರೆ ನೀನೇ ಮನೆ ಬಿಟ್ಟು ಹೋಗು ಅಂತ ಹೇಳದೆ, ಅವನು ಅಪ್ಪನಿಗೋಸ್ಕರ ಮನೆ ಬಿಟ್ಟಾಗ, ಪ್ರತಿಜ್ಞೆಗೋಸ್ಕರ ಕಾಡಿಗೆ ಹೋದಾಗ ಅವಳ ಜೊತೆಯಲ್ಲಿ ರಾಜಕುಮಾರಿಯಾಗಿದ್ರು. ಗಂಡ ಒಂದು ಆಪ್ಷನ್ ಕೊಡ್ತಾನೆ, ನಾನು ವನವಾಸ ಮುಗಿಯೋದು ಬರೋ ತನಕ ನೀನು ಇರು ಅಲ್ಲಿ ಅಯೋಧ್ಯೆಯಲ್ಲಿ, ನಿನ್ನ ದಾರಿಯೇ ನನ್ನ ದಾರಿ ಅಂತ ಹಿಂದೆ ಹೊರಟ ಸೀತೆಗೆ ಕೊಟ್ಟ ಗೌರವ. ಯಾಕೆ ಹೆಂಗಸರು ರಾಮಾಯಣವನ್ನ ಒಂದು ಸೀರಿಯಲ್ ಆಗಿ ನೋಡಬಾರ್ದು. ನಾಳೆ ಎಲ್ಲ ರಾಮನ ಪ್ರತಿಷ್ಠೆ. ನಮ್ಮ ಭಾಗ್ಯ ಏನು ಅಂತೆ ರಾಮನ ಹಾಗೆ ಬದುಕಿದ ಪ್ರಧಾನಿಯನ್ನು ನಮ್ಮ ಭಾರತಕ್ಕೆ ಕೊಟ್ಟಿದ್ದಾರೆ. ಪಕ್ಷಾತೀತವಾಗಿರೋ ಸತ್ಯ ಅದು, ಒಪ್ಪಿ ಬಿಡಿ. ನಾವ್ಯಾವಾಗಲೂ ಹೇಳೋದು ಶಿವಾಜಿ ದೇಹ ಬಿಟ್ಟಿಲ್ಲ, ನಿಮ್ಮ ಮೋದಿಯಾಗಿ ಈಗಲೂ ಇದ್ದಾರೆ. ಯಾಕೆ ರಾಮನೊಂದು ಲಕ್ಷಣ ಇದೆ, ಕೊಟ್ಟ ಮಾತು ಬಿಟ್ಟು ಬಾಣ ವಾಪಸ್ ತಗೊಳ್ಳೋದಿಲ್ಲ ಅಂತ. ಪ್ರಧಾನಿಯ ಮೋದಿಜಿ ಅವರ ಹೆಜ್ಜೆ ಗುರುತು ಅಂತ ಇವತ್ತು ರಂಗಣ್ಣ ಪಬ್ಲಿಕ್ ಟಿವಿಯಲ್ಲಿ ಹೇಳ್ತಾ ಇದ್ರು. ಅವರು ಸಂಕಲ್ಪ ಮಾಡಿದರೆ ಅದನ್ನು ಮಾಡದೆ ಬಿಡಲ್ಲ, ಆಕಾಶವೇ ಬೀಳಲಿ. ಯಾರೋ ಕೇಳಿದ್ರು ಶಾಸ್ತ್ರೋಕ್ತವಾಗಿಲ್ಲ ದೇವಸ್ಥಾನ ಅಂತ, ನನಗೆ ನಗು ಬಂತು. ವಿಷ್ಣು ಶಿವನ ಭೇದ ಇದೆ ಎಂದಾಗ ನಾನು ಒಂದು ಮಾತು ಹೇಳಿದೆ ಅವರಿಗೆ, ನೋಡಿ ರಾಮನಾಮದ ಅರ್ಥ ನಿಮಗೆ ಯಾರಿಗೆ ಗೊತ್ತಿರ್ಲಿಕ್ಕಿಲ್ಲ. ನಾರಾಯಣದಲ್ಲಿ ಎರಡನೇ ಅಕ್ಷರ, ಪಂಚಾಕ್ಷರಿಯ ಎರಡನೇ ಅಕ್ಷರ ಮಾ, ನಾರಾಯಣದ ಎರಡನೇ ಅಕ್ಷರ ರಾ, ಎರಡು ಸೇರಿದರೆ ರಾಮ, ಅದಕ್ಕೆ ಶ್ರೀ ಸೇರಿದರೆ ಪ್ರಕೃತಿ. ಅಂದರೆ ಇಡೀ ಸೃಷ್ಟಿಯಲ್ಲಿರೋ ಎಲ್ಲ ಶಕ್ತಿಯು ಏಕೀಕರಣವಾದ ಒಂದು ಮಂತ್ರ ಶ್ರೀರಾಮ. ಅಲ್ಲಿ ಹರಿಹರರ ಭೇದ ಎಲ್ಲಿದೆ? ಇನ್ನೊಂದು, ಶಬರಿಯ ಎಂಜಿಲನ್ನ ಭಕ್ತಿಯಿಂದ ತಿಂದ ರಾಮನಿಗೆ ಶಾಸ್ತ್ರದ ಒತ್ತಾಸೆ ಬೇಡವಂತೆ. ರಾಮನ ಭಕ್ತಿ ಪ್ರಾಧಾನ್ಯ. ಯಾಕಂದರೆ ನಾವೆಲ್ಲ ರಾಮನ ಫೋಟೋ ನೋಡಿದ್ದೀವಿ, ಈ ಪಟ್ಟಾಭಿಷೇಕದ ರಾಮ. ಅಲ್ಲಿ ರಾಕ್ಷಸ ಆದ ವಿಭೀಷಣ ಇದ್ದಾನೆ, ಬ್ರಹ್ಮಜ್ಞಾನಿಯಾದ ವಸಿಷ್ಠ ಇದ್ದಾನೆ, ಜಾಂಬವಂತಾದ ಕರಡಿ ಇದ್ದಾನೆ, ಜೊತೆಗೆ ಹನುಮಂತ ಇದ್ದಾನೆ, ವಾನರ ಹನುಮಂತ ಇದ್ದಾನೆ, ಗುಹ ಇದ್ದಾನೆ, ಮಹಾಸಿದ್ಧ ಅಗಸ್ತ್ಯ ಇದ್ದಾನೆ. ಅದರ ಅರ್ಥ ಏನು? ರಮಂತೇತಿ ರಾಮ, ಎಲ್ಲರನ್ನೂ ಆನಂದವಾಗಿಡೋನು ರಾಮ. ಯಾರು ರಾಮ ಧ್ಯಾನ ಮಾಡ್ತೀರೋ ಆ ಊರೆಲ್ಲ ಆನಂದ ಆಗುತ್ತೆ. ಹಾಗಾಗಿ ನಿಮ್ಮ ಪ್ರಧಾನಿ 5 ದೀಪ ಹಚ್ಚಿ ಎಂದಿತ್ತು. ನಮ್ಮ ದೇಹದಲ್ಲಿ ಪಂಚಪ್ರಾಣ, ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ. ಗೊತ್ತಿರ್ಬೇಕು ನಮಗೆ ಯಾಕೆ ದೀಪ ಹಚ್ಚಬೇಕು ಅಂತ.
ದೀಪಕ್ಕೆ ಇನ್ನೊಂದು ಹೆಸರಿದೆ, ದೀಪಂಜ್ಯೋತಿ ಪರಬ್ರಹ್ಮ ಅಂತ. ನೋಡಿ, ನಮ್ಮ ಎಲ್ಲ ಸನಾತನ ಧರ್ಮದ ಪ್ರೋಗ್ರಾಮ್ ದೀಪ ಹಚ್ತೀವಿ, ಅದು 5. ಇಲ್ಲಿ ಜಾಸ್ತಿ ದುರ್ಗಾ ಆರಾಧನೆ ಮಾಡೋ ಊರು, ನಿಮ್ಮಲ್ಲೆಲ್ಲ ದೀಪ ನಮಸ್ಕಾರ ಮಾಡ್ತಾರೆ, ಅದು 5, ಪಂಚದುರ್ಗೆಯರು ಅಂತ. ಇವಾಗಲೂ ಆ ದೀಪ ಹಚ್ಚೇ ಶುರು ಮಾಡಿದ್ವಿ. ಅದರ ಅರ್ಥ ಏನು? ದಿವಿ ಇತಿ ದೇವಃ, ಬೆಳಕು ಅಂತ. ದೇವರಿಗೆ ರೂಪ ಇಲ್ಲ ಅಂತ. ಇದನ್ನು ಕಬೀರ ಹೇಳ್ತಾನೆ, ನನ್ನ ರಾಮ ದಶರಥ ನಂದನ ರಾಮ, ನನ್ನ ರಾಮ ರಾಜಾರಾಮ, ನನ್ನ ರಾಮ ಇಡೀ ಜಗತ್ತು ವ್ಯಾಪಿಸಿರೋ ನಿರಾಕಾರ ನಿರ್ಗುಣ ರಾಮ ಅಂತ. ಆ ನಿರ್ಗುಣನಿಗೆ ಶಾಸ್ತ್ರ ವೇದಗಳ ಒತ್ತಾಸೆಯನ್ನ ನಾವು ಒಂದು ಹಾಕಿದ್ರೆ ಸೂರ್ಯನಿಗೆ ಮಂಗಳಾರತಿ ಹಿಡ್ದಾಗ. ಒಂದೇ ಒಂದು ಮಂತ್ರಕ್ಕೆ ಗುರು ಉಪದೇಶವೂ ಬೇಡ, ಭಕ್ತಿ ಶ್ರದ್ಧೆ ಇದ್ರೆ ಸಾಕು ಅಂದ್ರೆ ಅದು ರಾಮನಾಮ. ಇವತ್ತು ಇವರ ಈ ಏನಿ ಪ್ರೋಗ್ರಾಮ್ ಇತ್ತು, ಆ ಪ್ರೋಗ್ರಾಮಲ್ಲಿ ಆ ಮಕ್ಕಳು ಹೇಳ್ಕೊಂಡ್ಬಂದಿದ್ದು ಅದೇ ರಾಮನಾಮವನ್ನು. ಶ್ರೀರಾಮ್ ಜಯ ರಾಮ್ ಜೈ ಜೈ ರಾಮ್. ಯಾವ ನಾಮ? ತಾರಕ ನಾಮ ಅಂದ್ರೆ, ತಾರಕ ಅಂದ್ರೆ ನಮ್ಮನ್ನು ಎಲ್ಲದರಿಂದ ದಾಟ್ಸುತ್ತೆ. ಆ ನಾಮದೊಂದಿಗೆ ಈ ಟ್ರಸ್ಟಿನ ಪ್ರೋಗ್ರಾಮನ್ನು ಇವತ್ತು ಮಾಡಿದ್ದೀರಿ. ಅದು ಅಲ್ಲದೆ ಮನೆಯನ್ನ, ಒಬ್ಬರ ದುಃಖವನ್ನ ತಿಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಆ ದುಃಖಕ್ಕೆ ಸ್ಪಂದಿಸ್ತೀವಲ್ಲ ಅದು ದೊಡ್ಡ ವಿಚಾರ ಅಂತ. ಇವತ್ತು ಆ ಮನೆಗೆ ಅಯೋಧ್ಯೆ ಅಂತ ಒಂದು ಹೆಸರಿಟ್ರಿ, ಇನ್ನೂ ಖುಷಿ ವಿಚಾರ. ನಮ್ಮಲ್ಲಿರೋ ಅಯೋಗ್ಯತನಗಳೆಲ್ಲ ಹೋದಾಗ ನಮ್ಮ ಹೃದಯ ಅಯೋಧ್ಯೆ ಅಂತ. ಆ ಅಯೋಧ್ಯೆಯನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ರಾಮನನ್ನು ನನಗೆ ಕೊಟ್ಟರು. ನನಗೆ ಆ ಯೋಗ್ಯತೆ ಇದೆಯೋ ಗೊತ್ತಿಲ್ಲ ಆ ರಾಮನನ್ನು ಇಟ್ಕೊಳ್ಳುವಷ್ಟು. ಆದರೆ ಆ ರಾಮನ ವಾನರರನ್ನ ನೋಡಲಿಲ್ಲ, ಅದ್ರ ಬದಲು ನಿಮ್ಮ ನವಚೇತನ ಟ್ರಸ್ಟಲ್ಲಿ ಆ ಹನುಮಂತನಲ್ಲಿರೋ ಭಕ್ತಿ ತ್ಯಾಗದ ಸಂಕೇತ ಎದ್ದು ಕಾಣುತ್ತೆ. ನಾನಿಲ್ಲಿರೋ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡುವುದಷ್ಟೇ, ನಾವು ಬ್ರಹ್ಮ ಕಲಶಕ್ಕೆ ದುಡ್ಡಿಡ್ತೀವಿ, ಏನೇನೋ ಕೆಲಸಕ್ಕೆ ದುಡ್ಡಿಡ್ತೀವಿ, ಮಾರಿ ಜಾತ್ರೆಗೆ ದುಡ್ಡಿಡ್ತೀವಿ, ಗಣಪತಿ ಹಬ್ಬಕ್ಕೆ ದುಡ್ಡಿಡ್ತೀವಿ. ಸೊ ಇದೆಲ್ಲ ತಪ್ಪು ಅಂತ ಹೇಳಲ್ಲ. ನಾನು ಹೇಳೋದು humanity comes first, divinity is next ಅಂತ. ಮಾನವೀಯ ತತ್ವ ಬರದೆ ದೈವತ್ವ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೈವತ್ವ ದಯೆ ಮನುಷ್ಯನೊಳಗೆ ನುಗ್ಗಿದಾಗ ಅವ ಮಾಧವ ಆಗ್ತಾನಂತೆ. ಆ ಧಾ ಅಂದರೆ ದಯೆ ಅಂತ ಅರ್ಥ. ಸೊ ಹಾಗಾಗಿ ನೀವೆಲ್ಲ ಸಣ್ಣ ಹಾಳು ಮಾಡೋ ದುಡ್ಡನ್ನು ಈ ಟ್ರಸ್ಟಲ್ಲಿ, ಅವನು ಪಾಪ ಪ್ರತಿಜ್ಞೆಯೇ ಮಾಡ್ದ. ನಾನು ನೋಡಿದ ಹಾಗೆ ಈ ಆಗುಂಬೆಯಿಂದ ಕೆಳಗೆ, ಈ ಘಟ್ಟದ ಕೆಳಗಿನ ಜನ ಮಾತು ತಪ್ಪಲ್ಲ. ಕೋರ್ಟಿಗೆ ತಲೆ ಕೆಡಿಸ್ಕೊಳ್ತೀರೋ ನೀವು ನನಗೆ ಗೊತ್ತಿಲ್ಲ, ಆದರೆ ದೈವಸ್ಥಾನಕ್ಕೆ ಪ್ರಾಣದ ಹಾಗೆ ಭಕ್ತಿ ಇಟ್ಟ ಜನತೆ ನೀವೆಲ್ಲ. ನಾನು ನಿನ್ನೆ ಮಂಗಳೂರಿನ ಪ್ರೋಗ್ರಾಮಲ್ಲೂ ಶಿವಗುಳಿಗ 555ನೇ ಉದ್ಘಾಟನೆಯಲ್ಲೂ ಹೇಳಿದೆ, ನಿಮ್ಮ ದೈವಗಳು ಇಂಪ್ಯಾಕ್ಟ್ ಹೇಗಿದೆ ನಿಮ್ಮ ಊರಲ್ಲಿ ಅಂದರೆ ಸಂಬಂಧಗಳನ್ನು ಗಟ್ಟಿ ಮಾಡಿದೆ. ಅದಕ್ಕೆ ಮೂಲ ಕಾರಣ ದೈವ. ಒಂದು ದೈವದ ಆರಾಧನೆ ಆಗ್ಬೇಕಾದ್ರೆ ಅದು ಬಾಂಬೆ, ದುಬಾಯ್ ಎಲ್ಲರನ್ನೂ ಒಟ್ಟಿಗೆ ಸೇರಿಸುತ್ತೆ. ಈ ಎಲ್ಲ ಸಂಸ್ಕಾರ ಏನಿತ್ತು, ನೈಸರ್ಗಿಕ ಪೂಜೆ ಅಂತ, ಎಳನೀರು, ಹಿಂಗಾರ, ಯಾವುದು ಕೆಮಿಕಲ್ ಅಲ್ಲ, ನಾನ್ ಕೆಮಿಕಲ್, ಅತಿ ಶುದ್ಧವಾದ ವಸ್ತು ಎಳನೀರು, ದೊಡ್ಡ ಮೆಸೇಜ್ ಅದು.
ಮತ್ತು ಇವತ್ತು ಧರ್ಮ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಂತಿದೆ ಅಂದರೆ, ಈಗಂತೂ ಸುಪ್ರೀಂ ಕೋರ್ಟ್ ಜಡ್ಜಿಗೆ ಜಗತ್ತು ಹೆದರುತ್ತೋ ಗೊತ್ತಿಲ್ಲ, ಒಂದು ಪಂಜರುಳ್ಳಿಗೆ ಅದಕ್ಕಿಂತ ಜಾಸ್ತಿ ಈ ನಮ್ಮ ಕೊರಗಜ್ಜನಿಗೆ ದೇವರನ್ನು ನಂಬಿದ ಕಮ್ಯುನಿಸ್ಟ್ ಸಮೇತ ಹೆದರುತ್ತಾನೆ. ಇದು ಪ್ರಾಕ್ಟಿಕಲ್ ಆಗಿ ನೋಡಿದ್ದು, ಅದು ನಿಮ್ಮ ದೈವದ ತಾಕತ್ತು. ಸೊ ಹಾಗೆ ಈ ಸಂಘಟನೆ ಆ ಮಟ್ಟದ ಒಂದು ಏನು ಹೇಳ್ತೀವಿ ರೆವಲ್ಯೂಷನ್ ಅನ್ನು ಮಾಡಲಿ. ಇಲ್ಲಿರೋ ನಿಮ್ಮಲ್ಲೆಲ್ಲ ದೊಡ್ಡ ಸ್ಟ್ರೆಂತ್ ಏನು ಅಂದರೆ ಒಮ್ಮತ. ಈ ಎಲ್ಲ ಹುಡುಗರನ್ನು ನಾನು ಗಮನಿಸ್ದೆ, ಅವ್ರು ಯಾರು ಸ್ಟೇಜಿಗೆ ಬರಲಿಲ್ಲ. ಎಲ್ಲ ಸಂಘಟನೆಯಲ್ಲಿ ನಾನು ನೋಡಿದ್ದೀನಿ, ಸನ್ಮಾನ ಆಗ್ಬೇಕಾದ್ರೆ ತಾ ಮುಂದು ನಾ ಮುಂದು ಅಂತೆಲ್ಲ ಮಧ್ಯೆ ಹೀಗೆಲ್ಲ ಈ ಮುಖ್ಯಮಂತ್ರಿಗಳೆಲ್ಲ ಭಾಷಣ ಮಾಡ್ತಾ ಹಿಂದೆ 4 ಜನ ನಿಂತು ಎಲ್ಲ ಪಕ್ಷದಲ್ಲಿ ಅವನು ಹೀಗೆ ನಿಂತಿರ್ತಾನೆ, ಚೂರಾರೋ ಕಾಣಬೇಕು ನಾನು ನ್ಯೂಸಲ್ಲಿ. That is the best nuisance ಅಂತ. ಸೊ ಆ ಎಲ್ಲ ಕ್ವಾಲಿಟಿ ಈ ಮಕ್ಕಳಲ್ಲಿಲ್ಲ. ಒಂದು ಸಂಘಟನೆ ಗಟ್ಟಿ ನಿಲ್ಲಬೇಕಾದ್ರೆ ಶುರು ಇರಬೇಕಾಗಿದ್ದು ನಂಬಿಕೆ. ಟ್ರಸ್ಟ್ ಅಂದರೆ ನಂಬಿಕೆ, otherwise it is a timely rest. ಇನ್ನೊಂದು ಸಾಮರಸ್ಯ, ಒಂದೇ ವಿಷನ್ ಇಟ್ಕೊಂಡು ಕೆಲಸ ಮಾಡಬೇಕು. ನಾನು ಹೇಳೋದು ಯಾವತ್ತೂ ಐಡೆಂಟಿಟಿಗೆ ಕೆಲಸ ಮಾಡಬೇಡಿ ಅಂತ. ನಾನು ಯಾವಾಗಲೂ ಭಾಷಣದಲ್ಲಿ ಹೇಳ್ತೀನಿ, see the Lord in needy not in greedy ಅಂತ. ಆ ಶಬ್ದವನ್ನು 110% ಈ ಹುಡುಗರೆಲ್ಲ ಮಾಡಿದ್ದಾರೆ. ನಿಮ್ಮೆಲ್ಲರ ಕಾಲಿಗೆ ಇಲ್ಲಿಂದನೇ ನಮಸ್ಕಾರ. ಇನ್ನೊಂದು ಮಾತು ನಾನು ಕೊಟ್ಟಿದ್ದೆ ಹೋದ ವರ್ಷ ಬಂದಾಗ, ಒಂದು ಆ್ಯಂಬುಲೆನ್ಸಿಂದು. ಈ ಸಲ ನನ್ನ ಗುರುಗಳ ಆರಾಧನೆಗೆ ಆ ಆ್ಯಂಬುಲೆನ್ಸನ್ನು ನಿಮ್ಮ ಟ್ರಸ್ಟ್ ಅವ್ರು ಬಂದು ತಗೊಂಡು ಹೋಗಿ ದಯಮಾಡಿ. ಆ್ಯಂಬುಲೆನ್ಸಿಗೆ ನೀವು ಮನೆ ಅಯೋಧ್ಯೆ ಅಂತ ಹೆಸರಿಟ್ಟಾಗ ಆ್ಯಂಬುಲೆನ್ಸಿಗೆ ಒಂದು ಹೆಸರು ನನ್ನ ತಲೆಗೆ ಬಂತು, ಅದಕ್ಕೆ ರಾಮಸೇತು ಅಂತ ಹೆಸರಿಡುವ ಅಂತ. ಯಾಕೆ ಪಾಪ ಬಡವರನ್ನು ತಗೊಂಡೋಗಿ ಪ್ರಾಣ ಉಳಿಸೋ ಜಾಗಕ್ಕೆ ಬಿಡುತ್ತೆ. ನೆಕ್ಸ್ಟ್ ಇನ್ನೊಂದು ಯಾವುದೋ ಮಗುಗೆ ಹುಷಾರಿಲ್ಲ ಅಂದರು, ನಾಳೆ ನಾಡ್ದಲ್ಲಿ ಯಾರು ಟ್ರಸ್ಟ್ ಅವ್ರು ಬಂದು ನನ್ನ ಕಡೆಯಿಂದ ಪರ್ಸ್ನಲಿ ಅವರಿಗೊಂದು 25,000 ರೂಪಾಯಿ ನನ್ನ ಲಿಮಿಟೇಷನಲ್ಲಿ ಕೊಡ್ತಾ ಇದ್ದೀನಿ. ಜಾಸ್ತಿ ಆದರೆ ಅವನ ಮನೆ ಹೊಣೆ ಹೊರುವ ತಾಕತ್ತು ನನಗೆ ಕೊಟ್ಟರೆ ಭಗವಂತ ಖಂಡಿತ ಅದನ್ನು ಮಾಡುವ ಅಂತ. ಯಾಕೆ ನಾವೆಲ್ಲ ಇರಬೇಕಾದ್ರೆ ನಾನು ಯಾವಾಗಲೂ ಹೇಳೋದು, ರಾಮನ ಪೂಜೆ ಆಯಿತು, ರಾಮನ ಪ್ರತಿಷ್ಠೆ ಆಯಿತು. ರಾಮ ಅಂದರೆ ಹೀಸ್ ಎ ಎಥಿಕ್ಸ್, ಆದರ್ಶ ರಾಮ, ಆದರ್ಶ ರಾಜ, ಆದರ್ಶ ಗಂಡ, ಆದರ್ಶ ಮಗ, ಆದರ್ಶ ರಾಜ. ಎಲ್ಲರಿಗೂ ಇಡೀ ಪಾಲಿಟಿಕ್ಸಿಗೆ ರಾಮ ಆದರ್ಶ, ಗೃಹಸ್ಥನಿಗೆ ರಾಮ ಆದರ್ಶ. 12 ವರ್ಷ ಹೆಂಡತಿ ಇಲ್ಲ ಅಂದ್ರೆ ಅವನು ಇನ್ನೊಂದು ಮದುವೆ ಆಗಲಿಲ್ಲ, ಅವಾಗ ಕಾನೂನು ಇರಲಿಲ್ಲ. ಇಲ್ಲೊಂದು 12 ನಿಮಿಷ ಹೆಂಡತಿ ಇಲ್ಲ ಅಂದರೆ ವಾಟ್ಸಪ್ ಸ್ಟೇಟಸಲ್ಲಿ ಫೋಟೋ ಹಾಕ್ತೀವಿ ನಾವು, ನಾನು ಫ್ರೀ ಇದ್ದೀನಿ. ಈ ಕಾಲಘಟ್ಟದ ಜನತೆಗೆ ರಾಮಾಯಣ ಅನ್ನೋದು ದೊಡ್ಡ ಮೆಸೇಜ್. ಒಬ್ಬ ರಾಜ ಅಂದರೆ ಒಬ್ಬ ರಾಜಕಾರಣಿ ಹೇಗೆ ಬದುಕಬೇಕು ಅಂತ ರಾಮ ತೋರಿಸ್ಕೊಟ್ಟ. ಸೊ ಹಾಗಾಗಿ ನಮ್ಮ ಊರು ಊರು ಮನೆ ಮನೆಯನ್ನ ಅಯೋಧ್ಯೆಯನ್ನ ನವಚೇತನ ಟ್ರಸ್ಟ್, ಅದು ಹೊಸ ಚೇತನ ಅಂತ ಈಗಷ್ಟೇ ನಮ್ಮ ಉಡುಪಿಯ ಹುಡುಗ ಹೇಳಿದ. ಸೇವಾಚೇತನ ಟ್ರಸ್ಟಿನ ಬಗ್ಗೆ ಶ್ರೀಕಾಂತ್ ಮಾತಾಡ್ತಾ ಹೇಳಿದ್ರು.
ಅದೊಂದು ರಾಜ್ಯಕ್ಕೆ, ನಾನು ಹೇಳಲ್ಲ, ಇದು ಪ್ರಪಂಚಕ್ಕೆ ಒಂದು ಮಾರಲ್ ಮೆಸೇಜ್ ಕೊಡ್ತಾ ಇರೋ ಟ್ರಸ್ಟ್. ಕಲ್ಲಲ್ಲಿ ದೇವರನ್ನು ನೋಡೋಕ್ಕಿಂತ ಕಣ್ಣೀರು ಹಾಕಲ್ಲಿ ದೇವರನ್ನು ನೋಡ್ತಾ ಇದ್ದಾರೆ. ನಾನು ನಿಮಗೆ ರಿಕ್ವೆಸ್ಟು, ಬ್ಲಡ್ ಕ್ಯಾಂಪ್ ಮಾಡಿ. ಮತ್ತು CSR ಇಂದ ಹೇಳಿದ್ರಿ, ನನ್ನ ಆಶ್ರಮದ ಡಿವೋಟಿಗಳು ರಿಲಯನ್ಸ್ ಮತ್ತು ಜಿಂದಾಲ್ ಕಂಪನಿಯವರು, ದಯಮಾಡಿ ನಾನು ಅದರಿಂದ CSRಗೆ ಆ ಎರಡು ಕಂಪನಿಯಿಂದ ಅಂತೂ ಫಿಕ್ಸು, ಇನ್ನು ಉಳಿದ 10-15 ಕಂಪನಿಗಳಿದ್ದಾರೆ. ಮತ್ತು ನನಗಿಂತ ಚೆನ್ನಾಗಿ ಎಕನಾಮಿಕ್ ಕಂಟ್ರೋಲ್ ಇರೋದು BR Shetty. ಅವ್ರಿಗಿಂತ CSRಗೆ ಐಡಿಯಾ ಕೊಡೋರು ಯಾರೂ ಬೇಡ. ಅವರು ಮನಸ್ಸು ಮಾಡಿದರೆ, ಯಾಕೆ ಅವ್ರು ನನಗೊಂದು ನಂಬಿಕೆ ಇದೆ, ಅವ್ರು ಮನಸ್ಸು ಮಾಡಿದರೆ ಒಂದು ಹಳ್ಳಿಯನ್ನು ಅವರ ಈಗಿನ ಏಜಲ್ಲೂ, ನವಯುವಕ ಅಂದರು, ಈಗಿನ ಏಜಲ್ಲೂ ನಿಮ್ಮ ಹಂಪಾರು ಗ್ರಾಮನ ಹಂಪಿಲ್ಲದ ಸಿಂಗಾಪುರ ಗ್ರಾಮ ಮಾಡ್ತಾರೆ, ಅಷ್ಟು ತಾಕತ್ತಿದೆ ಅವರು. ಪುಸ್ತಕಕ್ಕೆ ವಯಸ್ಸಾಗ್ಬೋದು, ಪುಸ್ತಕದಲ್ಲಿರೋ ಜ್ಞಾನಕ್ಕೆ ವಯಸ್ಸಾಗಲ್ಲ, ಅವರ ಜೀವನ ಆ ಥರದ್ದು. ಸೊ ಬ್ಲಡ್ ಕ್ಯಾಂಪ್ ಮಾಡಿ. ಜೊತೆಗೆ ನಂದೊಂದು ರಿಕ್ವೆಸ್ಟು, ನಾನು ಕಂಪನಿಗಳ ಜೊತೆಗೆ ಮಾತಾಡ್ತೀನಿ. ಇಲ್ಲೆಲ್ಲ ಎಲ್ಲ ಕಾಲೇಜ್ ಅವರು ಕೆಲಸ ಇಲ್ಲದೆ ಇದ್ದಾರೆ. ಮೈನಾಗಿ ನಾವೊಂದು HR team ಮಾಡ್ಕೊಂಡಿದ್ದೀವಿ, ಒಂದು 400 ಜನದ್ದು. ನಾನು ಯಾವಾಗಲೂ ಹೇಳ್ತೀನಿ, ದುಡ್ಡು ಕೊಡೋಕ್ಕಿಂತ ದುಡಿಲಿಕ್ಕೆ ಹೇಳ್ಕೊಡಿ ಅವನಿಗಿಲ್ಲ, ಕಳ್ಳ ಆಗ್ತಾನೆ. ಸೊ ಅಂಥವರಿಗೆ ಒಂದು ಕಂಪನಿಗಳ ಕ್ಯಾಂಪಸ್ ಇದೇ ಥರ ನೀವೇನು ಪ್ರೋಗ್ರಾಮ್ ಮಾಡ್ತೀರಿ ನಿಮ್ಮ ಸಂಘಟನೆದು, ಒಂದು ಎರಡನೇ ಹಿಂದಿನ ದಿನ ಇದೇ ಸ್ಟೇಜಲ್ಲಿ ಆ ಪ್ರೋಗ್ರಾಮ್ ಮಾಡಿ, ಸಾಮೂಹಿಕ ಮದುವೆಗಳನ್ನು ಮಾಡಿ, ತಾಳಿಯನ್ನು ನಾನು ಸ್ಪಾನ್ಸರ್ ಮಾಡ್ತೀನಿ. ಯಾಕಂದರೆ ಒಳ್ಳೆ ಕೆಲಸ ಆಗಬೇಕು. ಯಾವ ಊರಾದರೂ ತೊಂದರೆ ಇಲ್ಲ, ಯಾರ ಮನೆ ದೀಪ ಆದರೂ ತೊಂದರೆ ಇಲ್ಲ, ಎಣ್ಣೆ ಹಾಕುವ ಬೆಳಗಲಿ ಅದು. ಆ ಬೆಳಕಲ್ಲಿ ನಮ್ಮ ಐಡೆಂಟಿಟಿ ಬರೆದಿದ್ರು ತೊಂದರೆ ಇಲ್ಲ. ಸುಮಾರು ಕಡೆ ಹಳ್ಳಿಗಳಿಗೆ ನಾವು ಹೋದಲ್ಲೆಲ್ಲ ಫಸ್ಟ್ ನೋಡೋದು, ಆ ರೋಡಲ್ಲಿ ಗುಂಡಿ ಇದೆಯಾ, ಅಲ್ಲಿ ಮನೆ ಇದೆಯಾ, ಅಲ್ಲಿ ಕೆರೆ ನೀರು ಸರಿ ಇದೆಯಾ, ಶಾಲೆ ಇಂಪ್ರೂವ್ ಇದೆಯಾ, ಆದಷ್ಟು ನನ್ನ ಕೈಲೂ ಡೆವಲಪ್ ಮಾಡ್ತೀನಿ. ಒಂದಿಷ್ಟ ಗೌರ್ಮೆಂಟ್ ಫಂಡು ಹಾಕಿತ್ತು. ಮಾರನೇ ದಿನ ವಾಟ್ಸಪ್ ಮೆಸೇಜ್ ಬಂತು, vinay guruji MLAಗೆ ನಿಲ್ತಾ ಇದ್ದಾರೆ, MPಗೆ ನಿಲ್ತಾ ಇದ್ದಾರೆ. ನಾ ಈ ಸಂತೋಷನ್ ಥರ ಸೆಂಟಿಮೆಂಟ್ ಆಗಲಿಲ್ಲ, ನಾನು ಸ್ವಲ್ಪ ಪ್ರಾಕ್ಟಿಕಲ್, ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವನಿಗೆ ಒಂಥರ ಆಟಮ್ ಬಾಂಬ್ ಇದ್ದ ಹಾಗೆ. ನಾವೊಂದು ವಾಪಸ್ ಮೆಸೇಜ್ ಹಾಕ್ತು, CM candidate ಅಂತ ಹಾಕಿ. ನಾನು ಹೇಳಿದ್ನಲ್ಲ, ನೆಗೆಟಿವನ್ನು ಉಲ್ಟಾ ಮಾಡಿದರೆ ಅದು ಪಾಸಿಟಿವ್. ಈ ರಾಮನಿಗೂ ಕಮೆಂಟ್ ಹೊಡೆಯೋರಿದ್ದಾರೆ, ಮೋದಿಗೂ ಕಮೆಂಟ್ ಹೊಡೆಯೋರಿದ್ದಾರೆ. ಕಮೆಂಟ್ ಹೊಡೆದವರೆಲ್ಲ ಕಳೆದು ಹೋದ್ರು, ರಾಮ ಉಳ್ಕೊಂಡ. ಕಮೆಂಟ್ ಹೊಡೆದವರೆಲ್ಲ ಕಳ್ಕೊಂಡ್ರು, ಮೋದಿ ಮುಂದೆಯೂ ಉಳಿತಾನೆ. ಯಾಕೆ ನಾವೇ ಬೇರೆ ದೇಶಕ್ಕೆ ಹೋದಾಗ ನಾನೇ ನೋಡಿದ್ದೀನಿ, ನಾವೆಲ್ಲ ಒಂದು ಮೋದಿಯ ಗೌರ್ಮೆಂಟ್ ಬರೋ ಮೊದಲು ಪ್ರಧಾನಿ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ, ಒಬ್ಬ ವೈಯಕ್ತಿಕ ವ್ಯಕ್ತಿತ್ವ ಮತ್ತು ಅವನ ಚಿಂತನೆಯ ತಾಕತ್ತೇನು ಅಂತ, ಆ ದೇಶವನ್ನ ಹೇಗೆ ಬೆಳೆಸ್ತಾನೆ, ಮತ್ತೆ ಆ ಮೋದಿಯನ್ನ ಪ್ರಾಡಕ್ಟ್ ಆಗಿ ಕೊಟ್ಟ RSS ಸಂಘದ ತಾಕತ್ತೇನು ಅಂತ ಇದನ್ನು ನೋಡ್ಬೇಕು. ಬರೀ ಶಿಷ್ಯರನ್ನು ಹೇಳಿದ್ರೆ ಗುರುಕುಲದ ಪ್ರಾಡಕ್ಟ್ ಅದು.
ಟ್ರೈನ್ ಮಾಡಿದ್ದೊಂದು ಸಂಘಟನೆ ಇದೆ. ಸೊ ಅದನ್ನು ನೋಡಬೇಕು. ಸೊ ನಾವೆಲ್ಲ ಈಗ ಹೊರದೇಶಕ್ಕೆ ಹೋದರೆ ಇಂಡಿಯಾದವರ ಅಂತ ಹೇಳಿ ಬೆಲೆ ಕೊಟ್ಟು ಕರೀತಾರೆ. ಮೊದಲು ಸೈಡ್ ಇಡ್ತಾ ಇದ್ರು. ಹಿಂದೆ ಇಂದಿರಾ ಗಾಂಧಿ ಈ ಕೆಲಸವನ್ನ ಕಾಂಗ್ರೆಸ್ಸಲ್ಲಿ ಇರ್ತಾ ಮಾಡಿದ್ರು. ನಮ್ಮ ರಾಜ್ಯದಲ್ಲೇ ಪುಟ್ಟ ಮನೇಲಿ ಹುಟ್ಟಿ ದೇವೇಗೌಡರು ಆ ಕೆಲಸವನ್ನು ಮಾಡಿದ್ರು. ಅವರೊಂದು ಪ್ರಧಾನಿ ಆದರು, ಅವರ ಹೆಸರನ್ನು ನಾವು ಜ್ಞಾಪಕ ಮಾಡ್ಕೊಳ್ತೀವಿ. ಅವರೊಂದು ಪ್ರಧಾನಿ ಆದ್ರು, ಒಂದು ಸಣ್ಣ ಹುಡುಗರು, ನನ್ನ ಏಜ್ ಎಷ್ಟು, ಒಂದು ಪುಟ್ಟ ಮಗು ಅವ್ರ ಮನೆಗೆ ಬಂದರು ದೇವೇಗೌಡರು ನೀವು ಅಂತ ಮಾತಾಡ್ಸೋದು. ನಾನು ಹೇಳಿದ್ದು ಪ್ರತಿಯೊಬ್ಬರಿಗೂ ಕಮೆಂಟ್ ಹೊಡೆಯೋ ಮೊದಲು ಅವರ ಜೀವನವನ್ನು ಒಂದು ಸಣ್ಣ ಅಧ್ಯಯನ ಮಾಡಿ. ಅಧ್ಯಯನ ಮಾಡಿದಾಗ ಆ ಜೀವನದ ತಾಕತ್ತೇನು ಗೊತ್ತಾಗ್ತದೆ. ರಾಮನಾಮ ಮಾಡೋದ್ರ ಹೃದಯ ಶುದ್ಧಿ ಆಗತ್ತೆ, ರಾಮನ ಹಾಗೆ ಬದುಕಿದ್ರೆ ಊರು ಪ್ರಪಂಚ ಶುದ್ಧಿ ಆಗತ್ತೆ. ಆ ಕೆಲಸ ನಿಮ್ಮ ಟ್ರಸ್ಟಿಂದ ಆಗಲಿ. ನಾನು ರಾಮನ ಕೆಲಸದಲ್ಲಿ ಅಳಿಲಾಗಿ ಯಾವತ್ತೂ ಜೊತೆಗಿರ್ತೀನಿ. ಮತ್ತೆ ನನಗೆ ದೊಡ್ಡ ದೊಡ್ಡ ಹಾರ ತುರಾಯಿ ಎಲ್ಲ ಸ್ವಲ್ಪ ದುಡ್ಡು ವೇಸ್ಟ್ ಮಾಡಬೇಡಿ. ಆ ದುಡ್ಡು ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಹಣ್ಣು ತುರಾಯಿ ಎಲ್ಲ ತರೋ ಬದಲು ಪುಸ್ತಕ ಪೆನ್ನು ತಗೊಂಡು ಬನ್ನಿ, ಅದನ್ನು ನಿಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಕೊಡಿ, ನಿಜವಾದ ಸರಸ್ವತಿ ಪೂಜೆ ಆಗುತ್ತೆ. ಆ ಕೆಲಸ ಇನ್ನಾಗಲಿ. ಇಷ್ಟು ಹೇಳಬೇಕು ಅನ್ನಿಸ್ತು. ಯಾಕೆ ಪ್ರವಚನದಿಂದ ಪ್ರಪಂಚ ಬದಲಾಗಲ್ಲ, ಮಾತಿಂದ ಟೈಮ್ ಪಾಸ್ ಆಗುತ್ತೆ ಬಿಟ್ಟರೆ ನಾನು ಕ್ಲ್ಯಾಪ್ಸ್ ಹೊಡೆಯೋದು, ನೀವು ಕ್ಲ್ಯಾಪ್ಸ್ ಹೊಡೆಯೋದು, ನಾನು ಶಾಲ್ ಹಾಕೋದು, ನೀವು ಶಾಲ್ ಹಾಕೋದು. ಈ ಮಂತ್ರಿಗಳ ಮನೇಲಿ ಒಂದು ರೂಮ್ ಇದೆ, ಆ ರೂಮ್ ಅವ್ರ ಆಫೀಸ್ ಪಕ್ಕ ಆ ರೂಮ್ ಇರುತ್ತೆ ಎಲ್ಲ ಪಕ್ಷದಲ್ಲೂ. ಅದರೊಳಗೆ ಸುಮಾರು ಏಲಕ್ಕಿ ಹಾರ, ಸುಮಾರು ಶಾಲು, ದೊಡ್ಡ ದೊಡ್ಡ ವಿಗ್ರಹಗಳು. ನಾನು ಕೇಳೋದು, ಅಷ್ಟು ದುಡ್ಡನ್ನು ಲೆಕ್ಕ ಹಾಕಿದರೆ ಒಂದು 5-6 ಲಕ್ಷ ವರ್ಷಕ್ಕೆ. ನೀವೆಲ್ಲ ಗಿಫ್ಟ್ ಕೊಡ್ತಾ ಇನ್ನು ಮಂತ್ರಿಗಳಿಗೆ ಹಣ್ಣಿನ ಗಿಡವು ಅಥವಾ MLAಗಳಿಗೆ ಏನಾದ್ರು ಗಿಫ್ಟ್ ಕೊಡ್ತಾ ಪುಸ್ತಕ ಪೆನ್ನು ಶಾಲು ತಟ್ಟೆಯೋ ಕೊಡಿ, ಅದೊಂದು ವೃದ್ಧಾಶ್ರಮಕ್ಕೆ ಹೋಗುತ್ತೆ, ಇಲ್ಲ ಸ್ಕೂಲ್ ಮಕ್ಕಳಿಗೆ ಹೋಗುತ್ತೆ. ಅದೊಂದು ಮೆಸೇಜ್ ಅಲ್ವಾ? ಯಾರು ಹೇಳಿ ಬದಲಾಗ್ಲಿಕ್ಕಾಗಲ್ವಾ? ಯಾರು ಹೇಳಿದ ಹೇಗೆ ಸಂಪ್ರದಾಯವನ್ನು ದಾಟೋದು? ಹಿಂದೆ ನಿಮ್ಮ ಅಜ್ಜಂದ್ರೆಲ್ಲ ಪಂಚೆ ಉಡ್ತಾ ಇದ್ರು, ನೀವೆಲ್ಲ ಪ್ಯಾಂಟ್ ಹಾಕಿದ್ದೀರಿ, ಕಾಲಕ್ಕೆ ಸರಿಯಾಗಿ ಬದಲಾಗಿದ್ದೀರಿ. ಹಾಗೆ ಕಾಲಕ್ಕೆ ಅಗತ್ಯವಾಗಿ ನಾವು ಮೆಚ್ಯೂರ್ ಆಗಿ ಥಿಂಕ್ ಮಾಡೋಣ. ಚಿಂತನೆ ಆದಾಗ ಲೌಕಿಕ ಪಾರಮಾರ್ಥಿಕ ಅಂತ ಹೇಳ್ತಾ ನಮ್ಮೆಲ್ಲ ಹುಡುಗರಿಗೆ ಇನ್ನೊಮ್ಮೆ ನಮಸ್ಕಾರ ಮಾಡ್ತಾ 24/7 ನಿಮ್ಮ ಜೊತೆಗೆ ಒಬ್ಬ ಕಸ ಹೊಡೆಯುವವನಾಗಿ ನಾನಿದ್ದೀನಿ ಅಂತ ಹೇಳ್ತಾ ಇನ್ನೊಂದು ಸಣ್ಣ ರಿಕ್ವೆಸ್ಟ್. ಒಂದು 90 ಭಾಗ ನನ್ನ ಡಿವೋಟಿಗಳದ್ದೇ ಹಾಸ್ಪಿಟ್ಲು ಎಲ್ಲ ಕಡೆ ಇರೋದು. ನಾನು ಅವ್ರು ಯಾರ ಹತ್ರನೂ ಇವತ್ತಿನ ತನಕ ನನಗೆ ಅದು ಕೊಡಿ ಇದು ಕೊಡಿ ಕೇಳಿ ಅಭ್ಯಾಸ ಇಲ್ಲ. ನನ್ನ ದೇವರು ನಾರಾಯಣ, ಅವನು ಹೀಗಿರೋದು, ನಾನು ಹಾಗೇ ಇರಬೇಕು ಅಂತ ದೇವರ ಹಾಗೆ ಬದುಕಿ ಎಂದಿದ್ದು. ಅದಕ್ಕೆ ಇನ್ನೊಬ್ಬರಿಗೆ ಡಿಪೆಂಡ್ ಆಗೋಕ್ಕಿಂತ ಇನ್ನೊಬ್ಬರು ನಿಮ್ಮನ್ನು ನಂಬಿ ಬದುಕು ಹಾಗೆ ಬದುಕಿ, ಅದು ಭಾರತೀಯರ ಬದುಕು. ಬೇಡೋ ಬದುಕೆಲ್ಲ ಹೊರದೇಶದ್ದು. ನಿಮ್ಮ ಮಕ್ಕಳನ್ನೆಲ್ಲ ಇಲ್ಲಿ ಓದಿಸಿ ಅಲ್ಲಿಗೆ ಜೀತದಾಳಕ್ಕೆ ಕಳಿಸೋದು. ಕಮ್ಮಿ ಸಂಬಳಕ್ಕೆ, ಶೆಟ್ರು ಇಲ್ಲೇ ಇದ್ದಾರೆ, BR ಶೆಟ್ರಿಗೆ, ಕಮ್ಮಿ ಸಂಬಳಕ್ಕೆ ಆ ದೇಶದವ್ರು ಯಾರು ಕೆಲಸ ಮಾಡಲ್ಲ.
ಹಾಗಾಗಿ ಇಟಲಿಯಲ್ಲಿ ಬೇರೆ ದೇಶಗಳಲ್ಲಿ ನರ್ಸ್ಗಳಿಗೆ ಅಷ್ಟು ಡಿಮ್ಯಾಂಡ್. ಯಾಕೆ ಇಲ್ಲಿ ನರ್ಸ್ಗಳಿಗೆ 2 ಲಕ್ಷ ದೊಡ್ಡ ವಿಚಾರ, ಅಲ್ಲಿ 2 ಲಕ್ಷಕ್ಕೆ ಹೋಗಲ್ಲ ಅವ್ರ ಕೆಲಸಕ್ಕೆ. ಅವರ ಐಡೆಂಟಿಟಿ ಡಿಗ್ರೇಡ್ ಆಗ್ತದೆ. ತ್ಯಾಗವನ್ನು ಹೇಳಿಕೊಟ್ಟ ಭಾರತ, ಭಕ್ತಿಯನ್ನು ಹೇಳಿಕೊಟ್ಟ ಭಾರತ, ಮತ್ತು ಸಂಬಂಧವನ್ನು ಹೇಳಿಕೊಟ್ಟ ಭಾರತ, ಭಾವನೆಯನ್ನು ಹೇಳಿಕೊಟ್ಟ ಭಾರತ. ಅಂಥ ಭಾರತದಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ. ಎಲ್ಲ ಜ್ಯೋತಿರ್ಲಿಂಗಗಳು, ಎಲ್ಲ ಗಂಗೆ ಶಕ್ತಿಪೀಠಗಳನ್ನು ನಮ್ಮ ನಮ್ಮ ಅಮ್ಮನಂಥ ಪ್ರೀತಿಯ ತಾಯಿಯನ್ನು ಕೊಟ್ಟ ದೇಶದಲ್ಲಿ ನಾವು ಹುಟ್ಟಿದ್ದೀವಿ. ಹಾಗಾಗಿ ಆ ಗರ್ವದೊಂದಿಗೆ ನಾವು ಬದುಕುವ, ತಲೆ ಎತ್ತಿ ನಡೆಯುವ, ಕೊನೆ ತನಕನೂ ಇನ್ನೊಬ್ಬರಿಗೆ ಸಹಾಯ ಮಾಡೋರಾಗುವ ಅಂತ ಹೇಳ್ತಾ, ಬೇಡುವ ಬದುಕಿಂತ ನೀಡುವ ಬದುಕು ಉತ್ತಮ ಅಂತ ಹೇಳ್ತಾ, ಒಳ್ಳೇದಾಗಲಿ ಎಲ್ಲರಿಗೂ. ನಾರಾಯಣ.